ಶ್ರೀಮದ್ ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಇದು ವಿಶ್ವನಂದಿನಿಯ ಯೂಟ್ಯೂಬಿನ ಅಧಿಕೃತ ಚಾನಲ್. ಇದು ಇದೇ ಹೆಸರಿನಲ್ಲೇ ನಿಮಗೆ ಸಿಗುವಂಥದ್ದು. ಟೂ ತೌಸಂಡ್ ಫಿಫ್ಟೀನಿಂದ ಇದಿದೆ. ಆನಂತರ ಇನ್ನೂರು ವಿಡಿಯೋಗಳನ್ನು ಸಹಿತ ನಾವು ಅಪ್ಲೋಡ್ ಮಾಡಿದ್ದೇವೆ. ಇಲ್ಲಿ ಹಿಂದೆ ಮಿಥ್ಯಾಯ ವಾಕ್ಯಾರ್ಥ ನಡೆದಾಗ ನಮ್ಮ Vishwanandini App Hack ಆಗಿತ್ತು. ಈಗ WhatsApp Hack ಆಗಿದೆ. This account can no longer use WhatsApp due to spam ಅಂತ ಅನೇಕ ಜನ ಅದನ್ನು SPAM ಅಂತ ರಿಪೋರ್ಟ್ ಮಾಡಿದ್ದ ಕಾರಣಕ್ಕೋಸ್ಕರ ವಾಟ್ಸ್ಯಾಪ್ ಈಗ ನಿಂತಿದೆ. ಇದು ಸಹಿತ ಒಂದೇ ಸರ್ತಿ ನಿಂತದ್ದಲ್ಲ, ನನಗೆ ಹತ್ತು ಹನ್ನೆರಡು ದಿವಸಗಳಲ್ಲಿ ಮೇಲಿಂದ ಮೇಲೆ ವಾಟ್ಸ್ಯಾಪ್ ಮೆಸೇಜ್ ನೀಡ್ತಾನೆ ಇತ್ತು. ಅದಕ್ಕೆ ರಿಕ್ವೆಸ್ಟ್ಗಳನ್ನು ಕಳಿಸಿ ಎಲ್ಲ ಮಾಡಿದರೂ ಸಹಿತ ವಾಟ್ಸ್ಯಾಪ್ ಈಗ ಬ್ಲಾಕ್ ಆಗಿದೆ. ವಾಟ್ಸ್ಯಾಪನ್ನು ಯೂಸ್ ಮಾಡಲಿಕ್ಕಾಗ್ತಾ ಇಲ್ಲ. ಅದೇ ತರಹದ ಒಂದು ಆ್ಯಕ್ಟಿವಿಟಿ ಈಗ ವಿಶ್ವನಂದಿನಿ ಯೂಟ್ಯೂಬ್ ಚಾನಲಲ್ಲೂ ಸಹಿತ ಕಾಣ್ತಾ ಇದೆ. ಅದನ್ನು ನಿಮ್ಮೆಲ್ಲರ ಗಮನಕ್ಕೆ ತರೋಣ ಅಂತ ಹೇಳಿ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ವಿಶ್ವನಂದಿನಿಯಲ್ಲಿ ಈ ತರಹ ನಾನು ಅನೇಕ ಪ್ಲೇಲಿಸ್ಟ್ಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಶ್ರೀಮದ್ ರಾಮಾಯಣದಿದ್ದೆ ವ್ಯೂ ಫುಲ್ ಪ್ಲೇಲಿಸ್ಟ್ ಅಂತ ಮಾಡಿದಾಗ ಆ ಪ್ಲೇಲಿಸ್ಟ್ ಪೂರ್ತಿಯಾಗಿ ಓಪನ್ ಆಗುತ್ತೆ. S R zero zero one ಮೊದಲನೇ ಉಪನ್ಯಾಸದಿಂದ ನಾನು ಎಷ್ಟು ಅಪ್ಲೋಡ್ ಮಾಡಿದ್ದೇನೆ, ಪೂರ್ಣ ಮಾಡಲಿಲ್ಲ ಇಲ್ಲಿ, ಉಳಿದಕ್ಕೆಂದರೆ ಎಲ್ಲ ವಿಶ್ವನಂದಿನಿಯಲ್ಲೇ ಇದೆ ಅಂತ ಐವತ್ತೆಂಟು ಇದರಲ್ಲಿ ಉಪನ್ಯಾಸ ಅಪ್ಲೋಡ್ಗಳನ್ನು ಮಾಡಿದ್ದೆ. ಅವಷ್ಟು ಇಲ್ಲಿ ನಮಗೆ ಕಾಣಿಸ್ತದೆ. ಹಾಗೆ ಭಾಗವತದಲ್ಲೂ ಕೆಲವು ನಾನು ಅಪ್ಲೋಡ್ ಮಾಡಿದ್ದೇನೆ. ಆ ಭಾಗವತದಲ್ಲಿ ಅಪ್ಲೋಡ್ ಮಾಡಿದಾಗಲೂ ನೀವು ಅದನ್ನು ವ್ಯೂ ಫುಲ್ ಪ್ಲೇಲಿಸ್ಟ್ ಅಂತ ಮಾಡಿದರೆ ಅದರೊಳಗೆ ಇರುವಂತಹ ನೋಡಿ ಒಂದು ಎರಡು ಮೂರು ನಾಲ್ಕು ಹೀಗೆ ಈ ಕ್ರಮದೊಳಗೆ ಅದು ನಿಮಗೆ ಕಾಣಿಸ್ತಾ ಹೋಗುತ್ತೆ ನಿಮಗೆ. ಈಗ ಋಜುತ್ವದ ವಿಷಯದಲ್ಲಿ ಮಾತ್ರ ರುಜುತ್ವ ಪ್ರಶ್ನೋತ್ತರ ಇದೆ ನೋಡಿ. ವ್ಯೂ ಫುಲ್ ಪ್ಲೇಲಿಸ್ಟ್ ಅಂತ ಒತ್ತಿದಾಗ this playlist does not exist ಅಂತ ಕಾಣಲಿಕ್ಕೆ ಶುರುವಾಗಿದೆ. ಅಂದರೆ ಈ ಪ್ಲೇಲಿಸ್ಟನ್ನೇ ನಿಲ್ಲಿಸಲಿಕ್ಕೆ ಏನೋ ಒಂದು ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ. ವಿಡಿಯೋಗಳಿವೆ ಎಲ್ಲ ರುಜುತ್ವ ಪ್ರಶ್ನೋತ್ತರದಲ್ಲಿ ನಾನು ಏನೇನು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ ಆ ವಿಡಿಯೋಗಳು ಇದುವರೆಗೂ ಇದೆ. ಆದರೆ ವ್ಯೂ ಫುಲ್ ಪ್ಲೇಲಿಸ್ಟ್ ಅಂತ ಹೋದಾಗ ಪ್ಲೇಲಿಸ್ಟ್ ಡಸ್ not exist ಅಂತ ಕಾಣಿಸ್ತಾ ಇದೆ. ಹಿಂದೆ ವಾಟ್ಸ್ಯಾಪ್ಗೂ ಸಹಿತ ಅದೇ ರೀತಿಯಾಗಿತ್ತು. ಸುಮಾರು ಹತ್ತು ಹನ್ನೆರಡು ದಿವಸ ನನಗೆ ಅದೇ ರೀತಿಯಾಗಿ ಮೆಸೇಜಸ್ ಬರ್ತಾ ಇತ್ತು. ಆನಂತರ ವಾಟ್ಸ್ಯಾಪ್ ಪೂರ್ತಿಯಾಗಿ ನಿಲ್ತು. ಹೀಗೆ ಈ ರುಜುತ್ವ ಪ್ರಶ್ನೋತ್ತರದ ಏನು ಈ ಪ್ಲೇಲಿಸ್ಟನ್ನೂ ಸಹಿತ ಏನೋ ಟೆಕ್ನಿಕಲ್ ರಿಪೋರ್ಟ್ ಮಾಡಿ ಅಥವಾ SPAM ರಿಪೋರ್ಟ್ ಮಾಡಿ ಈ ತರಹದ್ದನ್ನು ಮಾಡಿ ತೊಂದರೆಗೆ ಉಂಟು ಮಾಡುವ ಸಾಧ್ಯತೆ ಇದ್ದೇ ಇರ್ತದೆ. ಹೀಗಾಗಿ ರುಜುತ್ವ ಪ್ರಶ್ನೋತ್ತರದಲ್ಲಿ ಅದೆಷ್ಟು ವಿಡಿಯೋಗಳಿವೆ ಅವೆಲ್ಲವನ್ನ ಸಮಾಜದವರೆಲ್ಲರೂ ಸಹಿತ download ಮಾಡ್ಕೊಳ್ಳಿ, ನಿಮ್ಮ ಹತ್ರ ಇಟ್ಕೊಳ್ಳಿ. ಅದರಲ್ಲಿ ಏನೇನು ಕಮೆಂಟ್ಗಳಿವೆ ಅವೆಲ್ಲವನ್ನೂ ಸಹಿತ ಸ್ಕ್ರೀನ್ಶಾಟ್ಗಳನ್ನು ನೀವು ಸಹಿತ ತೆಗೆದಿಟ್ಕೊಳ್ಳಿ. ರುಜುತ್ವ ಪ್ರಶ್ನೋತ್ತರದ ವಿಡಿಯೋಗಳಿಗೆ ಸದ್ಯಕ್ಕೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕಂತೂ ಏನೋ ತೊಂದರೆ ಆಗ್ತಾ ಇಲ್ಲ, ಅಪ್ಲೋಡ್ ಮಾಡ್ತಾ ಇದ್ದೇನೆ. ಆದರೆ ಮುಂದೆ ಏನಾದರೂ ಟೆಕ್ನಿಕಲ್ ಇಶ್ಯೂಯಿಂದ SPAM ರಿಪೋರ್ಟ್ ಮಾಡಿ ವಿಶ್ವನಂದಿನಿಯನ್ನು ಹ್ಯಾಕರ್ಸ್ ನಿಲ್ಲಿಸುವಂತಹ ಪ್ರ ಪ್ರಸಕ್ತಿ ಬಂತು ಅಂತಾದರೆ ನಮ್ಮ ರುಜುತ್ವ ಪ್ರಶ್ನೋತ್ತರದ ಏನೆಲ್ಲ ಚರ್ಚೆಗಳಿವೆ ಅವೆಲ್ಲವನ್ನೂ ಸಹಿತ ಸಮಾಜಕ್ಕೆ ಯಾವ ರೀತಿಯಾಗಿ ಮುಟ್ಟಿಸಬೇಕು ಅಂತ ಹೇಳಿ ಶ್ರೀ ಹರಿವಾಯು ದೇವತಾ ಗುರುಗಳು ಪ್ರೇರಣೆ ಮಾಡ್ತಾರೆಯೋ ಆ ಕ್ರಮದಲ್ಲಿ ಮುಟ್ಟಿಸ್ತೇನೆ. ಋಜುತ್ವದ ಚರ್ಚೆ ಯಾವತ್ತಿಗೂ ಸಹಿತ ಅದು ನಿಲ್ಲಿಸೋದಿಲ್ಲ. ನಾನು ಅಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಪ್ರಶ್ನೆಗೂ ಸಹಿತ ಉತ್ತರವನ್ನು ಕ್ರಮವಾಗಿ ನೀಡಿಕೊಂಡು ಹೋಗ್ತಾ ಇದ್ದೇನೆ. ತೀರ್ಥ ಪ್ರಬಂಧದ ವಿಷಯ ಮುಗಿದಿದೆ, ಈಗ ಗ್ರಂಥ ವಿಡಂಬನೆಯ ವಿಷಯ ಕೈಗೆತ್ತಿಕೊಂಡಿದ್ದೇನೆ. ಮುಂದೆ ಶ್ರೀ ಸುರೋತ್ತಮ ತೀರ್ಥರ ವ್ಯಾಖ್ಯಾನದ ವಿಷಯ, ಅದಾದ ನಂತರ ಮುಖ್ಯವಾಗಿ ಬೇರೆ ಬೇರೆ ಏನು ಋಜುತ್ವದ ಮೇಲಿರುವ ಆಕ್ಷೇಪಗಳಿಗೆ ಆ ಕೃತಿಯ ವಿಮರ್ಶೆ ಆರಂಭವಾಗುತ್ತೆ. ಆದರೆ ಈ ರೀತಿಯಾದ ಟೆಕ್ನಿಕಲ್ ಎರರ್ ಬರ್ತಾ ಇರೋದು ಸಮಾಜದ ಗಮನಕ್ಕೆ ತರಬೇಕು ಅನ್ನುವ ಕಾರಣಕ್ಕೋಸ್ಕರ ನಾನಿದನ್ನು ತಿಳಿಸ್ತಾ ಇದ್ದೇನೆ. ಶ್ರೀ ಹರಿವಾಯು ದೇವತಾ ಗುರುಗಳು ರುಜುತ್ವ ಪ್ರಶ್ನೋತ್ತರದ ವಿಡಿಯೋಗಳನ್ನಾಗಲಿ ಒಟ್ಟಾರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಚರ್ಚೆಗಳನ್ನು ಹೇಗೆ ಸಮಾಜಕ್ಕೆ ಮುಟ್ಟಿಸಬೇಕು ಅಂತ ಹೇಳಿ ಮಾರ್ಗವನ್ನು ತೋರಿಸ್ತಾರೆ. ಆ ಮಾರ್ಗದಲ್ಲಿ ಅವಶ್ಯವಾಗಿ ಮುಟ್ಟಿಸಿಯೇ ಮುಟ್ಟಿಸ್ತೇನೆ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.
ಇದು ನಮ್ಮ ಮನೆಯವರ ಯೂಟ್ಯೂಬ್ ಅಕೌಂಟಿಂದ ನಾನು ಓಪನ್ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಶ್ರೀಮದ್ ರಾಮಾಯಣಂ ಅನ್ನೋದನ್ನು ನಾನು ಓಪನ್ ಮಾಡಿದಾಗ ಇಲ್ಲಿ
ವಾಲ್ಮೀಕಿ ರಾಮಾಯಣದ ಬಾಲಕಾಂಡ
ಈ ತರಹ ಮುಂದಿನದೆಲ್ಲನೂ ಕೂಡ ಇದರಲ್ಲಿ ಕಾಣಿಸ್ತದೆ. ಆಯಿತೇ? ಅಂದರೆ ಬೇರೆಯವರ ಅಕೌಂಟಿಂದ ಓಪನ್ ಮಾಡಿದಾಗ ಹೇಗಿರುತ್ತೆ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ಮತ್ತು ರುಜುತ್ವ ಪ್ರಶ್ನೋತ್ತರಕ್ಕೆ ಓಪನ್ ಮಾಡಿದಾಗ ವಿಡಿಯೋಗಳು ಕಾಣಿಸ್ತಾ ಇದೆ ಈ ಥರ. ಇದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಾಣಿಸ್ತಾ ಇಲ್ಲ, ಆದರೆ ಇವರ ಮೊಬೈಲ್ನಲ್ಲಿ ಕಾಣಿಸ್ತಾ ಇದೆ. ಆದರೆ ಒಂದು ವಿಷಯವನ್ನು ನಾವು ಒತ್ತಿದಾಗ ನೋಡಿ, ಅದರ ನೆಕ್ಸ್ಟ್ ಮುಂದಿಂದೆಲ್ಲ ಏನು ಕಾಣಬೇಕಾಗಿತ್ತು ಅವು ಕಾಣ್ತಾ ಇಲ್ಲ.
ಶ್ರೀಮದ್
ಅದು ಸಮಸ್ಯೆ ಆಗ್ತಾ ಇದೆ.
ಭಾವಿಸದೀರ ಶ್ರೀಮದ್
ಸೊ ಒಟ್ಟಾರೆ ರುಜುತ್ವದ ವಿಷಯಕ್ಕೆ ಬಂದಾಗ ಮಾತ್ರ ಏನೋ ಸ್ಟ್ರೇಂಜ್ ಆ್ಯಕ್ಟಿವಿಟಿ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ರಾಮಾಯಣ ಹಾಕಿದಾಗ ರಾಮಾಯಣದ ಪ್ಲೇಲಿಸ್ಟ್ ಪೂರ್ತಿಯಾಗಿ ಕಾಣಿಸ್ತದೆ. ಆ ಆ ವಿಷಯವನ್ನು ನಾವು ಓಪನ್ ಮಾಡಿದಾಗ ಅದರ ಮುಂದಿನ ವಿಷಯಗಳು ಸಹಿತ ನೆಕ್ಸ್ಟು ಕೂಡ ಇದೇ ತರಹ ಕಾಣಿಸ್ತಾ ಹೋಗುತ್ತೆ ಪ್ಲೇಲಿಸ್ಟು.
ವಾಲ್ಮೀಕಿ ಋಷಿಗಳ ಮೇಲೆ ಪರಮಾನುಗ್ರಹವನ್ನು ಮಾಡುವುದಕ್ಕಾಗಿ ಅವರ ಪರಮ ಮಂಗಲವಾದ ಆಶ್ರಮ.
ಮತ್ತು ಇಲ್ಲೂ ಸಹಿತ ನೆಕ್ಸ್ಟು, ಆನಂತರ ಪ್ರೀವಿಯಸ್ ಬಟನು, ನೆಕ್ಸ್ಟ್ ಬಟನ್ಗಳೆಲ್ಲವೂ ಕೂಡ ವರ್ಕ್ ಆಗುತ್ತೆ ಪ್ಲೇಲಿಸ್ಟಲ್ಲಿ.
ವಾಲ್ಮೀಕಿ ಋಷಿಗಳು ನಾರದರನ್ನು ಪ್ರಶ್ನೆ ಮಾಡಿದರು, ಈ ಗ್ರಂಥ ಮನುಷ್ಯಲೋಕದಲ್ಲಿ ಮಹಾಗುಣವಂತನಾದ
ರುಜುತ್ವದ ವಿಷಯದಲ್ಲಿ ಮಾತ್ರ ಅದು ಆಗ್ತಾ ಇಲ್ಲ. ಹೀಗಾಗಿ ಅಲ್ಲೇನೋ ವಿಚಿತ್ರವಾದಂತಹ ಆ್ಯಕ್ಟಿವಿಟಿ ನಡೀತಾ ಇದೆ.
ಶ್ರೀಮದ್ ವಿದ್ಯಾವಾರಿಧಿಭ್ಯೋ.
ನೋಡಿ, ಇಲ್ಲಿ ನಮಗೆ ನೆಕ್ಸ್ಟು ಇತ್ಯಾದಿ ಬಟನ್ಗಳು ಕಾಣಿಸ್ತಾ ಇಲ್ಲ ನಮಗೆ. ಆ ಕ್ರಮದಲ್ಲಿ ಸಮಸ್ಯೆ ಆಗ್ತಾ ಇದೆ.
ರುಜುತ್ವವನ್ನ ವಿರೋಧ ಮಾಡಿದ ಮಾತ್ರಕ್ಕೆ ನಮ್ಮನ್ನ ದುರ್ಜನರು ಅಂತ ಯಾಕೆ ಕರಿಬೇಕು?
ನೋಡಿ, ಇದು ಯಾವುದೋ ಬೇರೆ ಕಥೆ ಬಂತು.